ಊಟ ಮಾಡಿರಲ್ಲ, ಇಲ್ಲ ಹೆಚ್ಚಂದರೆ ಬೆಳಗ್ಗೆ ಏನಾದರೂ ಒಂಚೂರು ತಂಗಳು ತಿನ್ಕೊಂಡ್ ಬಂದಿರ್ತಾರೆ. ಅಂಥ ಮಕ್ಕಳು ಇವತ್ತು ಮಧ್ಯಾಹ್ನ ರಾತ್ರಿ ಮನೆಗೆ ಹೋಗೋ ಅಷ್ಟೊತ್ತಿಗೆ 7-8 ಗಂಟೆ ಆಗುತ್ತೆ. ಮಧ್ಯಾಹ್ನ ಊಟ ಇಲ್ಲ. ಏರ್ಪೋರ್ಟಿಂದ ನಾವು ಬೆಂಗಳೂರಿಂದ ಕೂಗಳತೆ ದೂರದಲ್ಲಿದ್ದೀವಿ. ನಮ್ಮ ಮಕ್ಕಳು ಇವತ್ತು ಊಟ ಇಲ್ದಿರ ಜ್ಞಾನ ತಪ್ಪಿ ಬಿದ್ದೋಗ್ತಾ ಇದ್ದಾರೆ. ನಮ್ಮ ಕೈಯಲ್ಲಾಗಿದ್ದೇನೋ ನಾವು ಸಹಾಯ ಮಾಡ್ತಾ ಇದ್ದೀವಿ ಸ್ನೇಹಿತರೆಲ್ಲ ಸೇರ್ಕೊಂಡು ಅಂತಂದರೆ, ಅದಕ್ಕೂ ತಾವೆಲ್ಲ ಬಂದು ಬೇರೆ ಏನೇನೋ ಪರ್ಮಿಷನ್ ಬೇಕು, ಇನ್ನೊಂದು ಬೇಕು ಅಂದರೆ ಏನು ಮಾಡೋದು? ಎಲ್ಲೋಗ್ತಾ ಇದೆ ಸಮಾಜ? ಏನು ನಾವೇನು ನಿಮ್ಮ ಹತ್ರ ಅನುದಾನ ಕೇಳ್ತಾ ಇದ್ದೀವ? ಇಲ್ಲ ನಾವೇನಾದರೂ ಮಕ್ಕಳಿಗೆ ನಾವು ಇದು ಮಾಡಿ ಇಲ್ಲಿ ಬರೋ ನಾವೇನು ರಾಜಕೀಯ ಮಾಡೋಕೆ ಬಂದಿದ್ವ? 70% ಜನ ಮಕ್ಕಳು ಹೆಣ್ಮಕ್ಳು ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರದ ಹೆಣ್ಮಕ್ಳು ಅಲ್ವೇ ಅಲ್ಲ, ವೋಟ್ ಪಾಲಿಟಿಕ್ಸ್ ಮಾಡಿ ಬಂದಿದ್ದೀವ ನಾವು. ಇವತ್ತೇ ಬೇಕಿದ್ರೆ ಅನೌನ್ಸ್ ಮಾಡಿಬಿಡ್ತೀನಿ. ಪಾಪ ನಮ್ಮ ಶಾಸಕರು, ನಮ್ಮ ಸಂಸದರು ಯಾರು ನನ್ನ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳೋದು ಬೇಡ. ಎಲೆಕ್ಷನ್ಗೆ ನಿಲ್ಲಲ್ಲ ಅಂತ ಬೇಕಾದ್ರೆ ಬರ್ಕೊಟ್ಬಿಡ್ತೀನಿ, ಅಷ್ಟು ಭಯ ಬೀಳಕ್ಕೆ ಹೋಗ್ಬೇಡಿ. ಮತ್ತು ಜಾಸ್ತಿ ನಮ್ಮ ತಂಟೆಗೆ ಬಂದರೆ ರೋಡಲ್ಲಿ ನಿಲ್ಲಿಸ್ಬಿಡ್ತೀನಿ. ನಿಮ್ಮ ಕತೆಗಳೆಲ್ಲ ಗೊತ್ತು ನಮಗೆ, ನಿಮಗೂ ಗೊತ್ತು ನಂಗೆ ನಿಮ್ಮ ಕತೆಗಳೆಲ್ಲ ಗೊತ್ತು ಅಂತ. ನಾವು ನಮ್ಮ ಜನಗಳ ಜೊತೆ ನಿಂತ್ಕೊಂಡಾಕ್ಬಿಟ್ರಿ ರೀ. ಏನು ನಿಮ್ಮ ಕತೆ ಎಲ್ಲ? ಎಷ್ಟಾದ್ರೂ ಅನ್ಯಾಯ ಮಾಡಿಕೊಂಡು ನೀವು ರಾಜಕೀಯ ಮಾಡ್ಕೊಳ್ರಿ. ನೀವು ಹುಟ್ಟಿರೋದೇ ರಾಜಕೀಯ ಮಾಡೋಕ್ಕೆ. ಅನಾವಶ್ಯಕವಾಗಿ ನಮ್ಮ ತಂಟೆಗೆ ಬರೋದು ಬೇಡ. ನಾವು ಮನಸ್ಫೂರ್ತಿಯಾಗಿ ಆ ಹೆಣ್ಮಕ್ಳು ನೋಡ್ರಿ, 2-3 ವರ್ಷಕ್ಕೆ ಮದುವೆಗಳಾಗ್ತದೆ, ಪ್ರೆಗ್ನೆಂಟ್ ಆಗ್ತಾರೆ, ಅವ್ರು ಊಟ ಮಕ್ಕಳು ಹೆಂಗಿರ್ತಾರೆ? ದಿನ ಎಲ್ಲ ಊಟ ಮಾಡಿಲ್ಲ ಅಂದರೆ ಹೊಟ್ಟೆಗೆ ಏನು ತಿಂತೀರಾ ನೀವೆಲ್ಲ? ಏನು ಅನ್ಕೊಂಬಿಟ್ಟಿದ್ದೀರಾ? ಇನ್ನು ಇಲ್ಲೆಲ್ಲ ಗೂಟ ಹೊಡ್ಕೊಂಡಿರೋಕೆ ಅಂತ ಬಂದಿದ್ದೀರಾ ನೀವು? ವಯಸ್ಸಾಯ್ತು ಎಲ್ಲರಿಗೂ, 3 ದಿವಸಕ್ಕೆ ಆಯಸ್ಸು ಮುಗ್ದೋಗ್ತದೆ, ಹೊರ್ಟೋಗ್ತೀವಿ ಇಲ್ಲಿಂದ. ದೇವರೇನೋ ನಿಮಗೆಲ್ಲ ಅವಕಾಶ ಕೊಟ್ಟವನೇ, ಒಂದು ಒಳ್ಳೆ ಅಧಿಕಾರದಲ್ಲಿ ಕೂತಿದ್ದೀರಾ. ನಮ್ಮ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಯಾವ್ದು ಅದೃಷ್ಟ ಮಾಡಿದ್ರೋ ನೀವೆಲ್ಲ ಬಂದು ಕೂತ್ಕೊಂಡು ಒಳ್ಳೇದೇನಾದ್ರು ಮಾಡ್ರಪ್ಪ. ನೀವು ಆಸ್ತಿ ಮಾಡ್ಕೊಳ್ಳಿ, ರಾಜಕೀಯ ಮಾಡ್ಕೊಳ್ಳಿ, ನಿಮ್ಮ ಆಸ್ತಿಗಳನ್ನ ಕಾಪಾಡ್ಕೊಳ್ಳಿ, ದೊಡ್ಡ ದೊಡ್ಡ ಹೀರೋಗಳಾಗಿ ಮೆರೀರಿ. ಯಾರು ತಲೆ ಕೆಡಿಸ್ಕೊಂತಾರೆ ಅದ್ರ ಬಗ್ಗೆ ಎಲ್ಲ? ನಮ್ಗೆ ಸಹಾಯ ಏನೋ ಒಂದು ನಾವು ನಮ್ಮ ಹೆಣ್ಮಕ್ಳ ಜೊತೆ ನಿಂತ್ಕೊತಾ ಇದೀವಿ ರೀ. ನಾವು ಬಡತನದಿಂದ ಬಂದಿದ್ದೀವಿ, ಬಡತನದ ಏನಂತ ಗೊತ್ತು. ನಾವು ಬರ್ತಾ ಇದ್ವಿ PUCನಲ್ಲೆಲ್ಲ ಬರ್ಬೇಕಾದ್ರೆ ಮಧ್ಯಾಹ್ನ ಊಟ ಇರ್ತಾ ಇಲ್ಲ ನಮಗೆ. ಯಾಕೆ ಇಷ್ಟೊಂದು ಅನ್ಯಾಯ ಮಾಡ್ತೀರಾ? ಒಂದು ಊಟ ನೀವು ಎನ್ಕರೇಜ್ ಮಾಡ್ಬೇಕ್ರಿ. ಇನ್ನು
ಪದೇ ಪದೇ ಹಂಗೆ ಹೇಳ್ತಾರೆ, ನಾನು ಸರಲ್ಲ ಅಂತ.
ಅಲ್ಲಿ ಸುಬ್ಬಾರೆಡ್ಡಿ ಅವರು, ನಾವು ಅಲ್ಲಿ ಹಾಸ್ಪಿಟ್ಲಲ್ಲಿ ವರ್ಷದಿಂದ ಕೊಡ್ತಾ ಇದ್ದೀವಿ ಹಾಸ್ಪಿಟ್ಲ್ ಹತ್ರ. ಏನು ರಾಜಕೀಯ ಮಾಡಕ್ಕೆ ಹೋದ್ವಾ ನಾವು?
ಒಂದು ಸ್ಟೆಪ್ ಆ ಕಡೆ, ಒಂದು ಸ್ಟೆಪ್.
ಪಾಪ ಯಪ್ಪ ದೊಡ್ಡ ಮನುಷ್ಯ ಒಂದು ದಿವಸ ಬಂದು ಕೇಳಲಿಲ್ಲ, ಯಾಕೆ ಊಟ ಕೊಡ್ತಾ ಇದ್ದೀರಾ, ಏನು ಕೊಡ್ತಾ ಇದ್ದೀರಾ? ಅದಾದಮೇಲೆ ಎಲೆಕ್ಷನ್ ಆಯಿತು, ನಾವೇನಾದರೂ ಹೋಗಿ ನಾವು ಊಟ ಕೊಡ್ತಾ ಇದ್ದೀವಿ ಅಂತ ಹೋಗಿ ಅವ್ರ ವಿರುದ್ಧವಾಗಿ ಏನಾದರೂ ಪ್ರಚಾರ ಮಾಡಿದೀವ? ರಾಜಕೀಯ ಬೇರೆ, ಸೇವೆ ಬೇರೆಪ್ಪ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಯಾರು ಇಲ್ಲಿ ಆಕಾಶದಿಂದ ಉದುರು ಬಂದಿಲ್ಲ. ನಿಮ್ಮ ನಿಮ್ಮ ಲಿಮಿಟ್ಸ್ನ ತಿಳ್ಕೊಂಡು ನೀವು ಜೀವನ ಮಾಡಿಕೊಂಡು ನೀವು ಏನು ಬೇಕಾದ್ರೂ ಮಾಡ್ಕೊಂಡು ಹಾಳಾಗಿ ಹೋಗ್ರಿ, ರಾಜರಾಗಿ ಮೆರೀರಿ, ಈ ದೇಶಕ್ಕೆ ಪ್ರಧಾನಿ ಆಗ್ರಿ. ನಾವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನಮ್ಮ ಪಾಡು ನಮ್ಮ ಜೀವನ ಮಾಡಕ್ಕೆ ಬಿಡಿ.
ಎಲ್ಲದರಲ್ಲೂ ಕೈಯಲ್ಲಾಡ್ಸೋಕೆ ಬರೋದು ಬೇಡ.
ಗಗನ್ ಸ್ವಲ್ಪ ಹಿಂದೆ.
ಈ ಪ್ರಕೃತಿ ನೋಡ್ತಾ ಇದೆ, ಎಲ್ಲರಿಗೂ ಏನೇನು ಕೊಡಬೇಕು. ಕರ್ಮ ಅಷ್ಟು ಈಸಿ ಅಲ್ಲ. ಮುಚ್ಕೊಂಡು ನಿಮ್ಮ ನಿಮ್ಮ ಕೆಲಸ ಮಾಡ್ಕೊಂಡು ಇದ್ದರೆ ಸರಿ. ಅನಾವಶ್ಯಕವಾಗಿ ನಮ್ಮ ತಂಟೆಗೆ ಬರೋದು ಬೇಡ. ಕೆಟ್ಟ ಕೆಲಸ ಮಾಡೋಕ್ಕೆ ಹೊರಟಿಲ್ಲ ನಾವು. ನಿಮ್ಗೆ ಏನೋ ಅಷ್ಟೊಂದು ಇದ್ದಿದ್ರೆ ನನ್ನ ತಂಟೆಗೆ ಬನ್ನಿ. ನನ್ನ ಲೇಔಟುಗಳು, ನಂದು ಇದು ಎಲ್ಲೆಲ್ಲಿ ನೀವು ಕೈ ಇಡ್ತೀರೋ ನಮ್ಗೆ ಗೊತ್ತು, ಅದೆಲ್ಲ ನೀವು ಮಾಡ್ಕೊಳ್ಳಿ, ನಿಮ್ಮ ಹಣೆ ಬರ ಫೇಸ್ ಮಾಡ್ತೀವಿ. ಇದಕ್ಕೆ ಯಾಕ್ರಿ ಬರ್ತೀರಿ ರೀ? ಅಲ್ಲಿ ನೀವು ಬನ್ನಿರಿ, ನೀವು ಎಲ್ಲೆಲ್ಲಿ ಏನೇನು ಮಾಡಿದಿರೋ ನನಗೂ ಕೆದ್ಕಕ್ಕೆ ಗೊತ್ತು. ಕೆದಕ್ಕೆ ಇಟ್ಬಿಟ್ಟಿದ್ದೀನಿ ಆಲ್ರೆಡಿ, ಕೆದಕ್ಕೆ ಇಟ್ಟಿದ್ದೀನಿ. ಒಬ್ಬೊಬ್ಬನ ರೋಡಲ್ಲಿ ನಿಲ್ಲಿಸ್ತೀನಿ. ನನಗೆ ಗೊತ್ತು ಯಾರ ಜೊತೆ ಯುದ್ಧ ಮಾಡ್ತಾ ಇದ್ದೀನಿ ಅಂತ. ನನ್ನ ಸೇಫ್ ಮಾಡ್ಕೊಳಕ್ಕೆ ನನಗೆ ಏನು ಮಾಡಬೇಕು ನಂಗೆ ಗೊತ್ತಿದೆ. ಜಾಸ್ತಿ ಆಟ ಆಡೋದು ಬೇಡ. ಅಷ್ಟಕ್ಕೂ ಧೈರ್ಯ ಇದ್ದರೆ ಸ್ಟಾರ್ಟ್ ಮಾಡಿರಿ. ಪಾಲಿಟಿಕ್ಸ್ ಅಂತ ಮಾಡ್ಬೇಕಂತಂದ್ರೆ ಮಾಡ್ರಿ, ಇಲ್ಲ ಬೇಕಂದ್ರೆ ಹೇಳ್ಬಿಡ್ರಿ ನಮ್ಗೆ ಭಯ ಆಗ್ತಿದೆ ಅಂತಂದ್ರೆ ಬರ್ಕೊಟ್ಬಿಡ್ತೀನಿ. ನಾನು ರಾಜಕೀಯದಲ್ಲಿ ಯಾವುದೇ ಕಾರಣಕ್ಕೂ ಎಲೆಕ್ಷನ್ ನಿಲ್ಲಲ್ಲ. ನರೇಂದ್ರ ಮೋದಿ ಅವ್ರಿಗೋಸ್ಕರ ನಾನು ಈ ರಾಜಕೀಯಕ್ಕೆ ಅಂತ ಬಂದಿದ್ದು. ಆ ಮನುಷ್ಯ ನನ್ನ ಸ್ಫೂರ್ತಿ. ನರೇಂದ್ರ ಮೋದಿ ಅವ್ರಿಗೋಸ್ಕರ ರಾಜಕೀಯಕ್ಕೆ ಬಂದೆ, ಏನಾದರೂ ಒಳ್ಳೆ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡೆ. ಅವ್ರ ಮಾರ್ಗದರ್ಶನದಲ್ಲಿ ಅವ್ರನ್ನ ಸ್ಫೂರ್ತಿಯಾಗಿ ತಗೊಂಡು ಕೆಲಸ ಮಾಡ್ತಾ ಇದ್ದೀನಿ. ಇನ್ನೂ ಏನಾದರೂ ಆಟ ಆಡಬೇಕು ಅಂತಿದ್ರೆ ಬನ್ನಿ ನೋಡೋಣ, ಅದೇನಾಗುತ್ತೆ ನೋಡೇ ಬೇಡ. 45 ಸ್ವಾಮಿ ನನಗೆ, ಇನ್ನೊಂದು 15-20 ವರ್ಷ, 25 ವರ್ಷ ನಾನು ಹೆಲ್ದಿಯಾಗಿ ಬದುಕಿದ್ರೆ ಹೆಚ್ಚು ನನಗೆ ತೃಪ್ತಿ ಇದೆ ನಾನು ಇವತ್ತೇನಾಗಿದ್ದೀನಿ ಅಂತ. ಎಲ್ಲೋ ಹೋಗಿ ಕೂತ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ನಾವು ಹೆಣ್ಮಕ್ಳಿಗೆ ಊಟ ಕೊಡೋಕೆ ಹೊರಟಿದ್ದೀವಿ, ಊಟ ಕೊಡ್ತೀವಿ. ಯಾರು ಬೇಕೋ ಅವ್ರು ಬಂದು ಊಟ ಮಾಡ್ತಾರೆ. ನಿಮ್ಮ ಕೈಯಲ್ಲಿ ಯಾರ್ಯಾರ ಕೈಯಲ್ಲಿ ತಡೆಯೋಕ್ಕಾಗುತ್ತೋ ತಡೀರಿ. ದೇವ್ರು ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಅರ್ಥ ಆಯ್ತಲ್ಲ? Thank you so much.